ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOG ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ನಾನು ಕಮ್ಮಿ ತರಕಾರಿ ಉಪಯೋಗಿಸ್ಕೊಂಡು ಒಂದು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಒನ್ ಪಾಟ್ ರೆಸಿಪಿ ಅಂತ ಕೂಡ ಅನ್ಕೋಬೋದು ನೀವು. ಆರಾಮಾಗಿ ಮಾಡ್ಕೋಬೋದು. ಕರೆಂಟ್ ಬೇಕಪ್ಪ, ರುಬ್ಬೇಕಪ್ಪ, ತರಕಾರಿ ಜಾಸ್ತಿ ಬೇಕು, ಏನೇನು ಇಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಳೋದು. ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಕುಕ್ಕರ್ ಇಟ್ಕೊಂಡು ಇದನ್ನು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯಿಲಿ ಸ್ನೇಹಿತರೆ, ಮೀಡಿಯಮ್ ಉರಿ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾಯ್ದ್ಮೇಲೆ ಇದಕ್ಕೆ ನೋಡಿ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಇಷ್ಟನ್ನು ಹಾಕೊತಾ ಇದ್ದೀನಿ. ಸ್ಟಾರ್ ಹೂವು ಇಷ್ಟನ್ನು ಹಾಕೊತಾ ಇದ್ದೀನಿ. ಸ್ಟವ್ ಸಣ್ಣ ಮಾಡ್ಕೋಬೇಕು ಇದು ಹಾಕಬೇಕಾದ್ರೆ. ಸ್ಪೈಸಸ್ ಹಾಕೋವಾಗ ಸ್ಟವ್ ಸಣ್ಣ ಮಾಡಬೇಕು. ನಂತರ ಒಂದು ಈರುಳ್ಳಿನ ಉದ್ದು ಕಟ್ ಮಾಡಿ ಹಾಕೊತಾ ಇದ್ದೀನಿ. ನಾನು ನಿಮ್ಗೆ ಹೇಳ್ದಂಗೆ ಇದು ಕಮ್ಮಿ ಪದಾರ್ಥ ಉಪಯೋಗಿಸಿ ಮಾಡಿರೋದು. 2 ಹಸಿಮೆಣ್ಸಿನ್ಕಾಯಿ ಹಾಕೊತಾ ಇದ್ದೀನಿ. ಮತ್ತು ಒಂದೇ ಒಂದು ಆಲೂಗಡ್ಡೆ, ದಪ್ಪದ ಒಂದು ಆಲೂಗಡ್ಡೆ ಇತ್ತು, ಒಂದು ಆಲೂಗಡ್ಡೆ ಹಾಕೋತಾ ಇದ್ದೀನಿ. ಒಂದು ಆಲೂಗಡ್ಡೆ ಒಂದು ಕ್ಯಾರೆಟ್ ಇತ್ತು. ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಇದನ್ನು ರೈಸ್ ಬಾತ್ ಮಾಡಿದ್ದೀನಿ. ಸಾಂಬಾರು ಮಾಡೋಕ್ಕೂ ಬೇಡ, ಬೆಳಗ್ಗೆನೇ ಸಾಂಬಾರು ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಕ್ಯಾರೆಟು ಒಂದು ಆಲೂಗಡ್ಡೆ ಉಪಯೋಗಿಸ್ಬಿಟ್ಟು ಒಂದು ರೈಸ್ ಬಾತ್ ಮಾಡಿದ್ದೀನಿ. ಇದು ನಾನು ಓನಾಗಿ ಮಾಡಿರೋ ರೆಸಿಪಿ ಸ್ನೇಹಿತರೆ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಒಂದು ಕ್ಯಾರೆಟ್ ಇತ್ತು, ಅದನ್ನು ಹಾಕಿದ್ದೀನಿ ಕಟ್ ಮಾಡಿಬಿಟ್ಟು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಇದು ಜಜ್ಜಿಟ್ಕೊಂಡಿದ್ದೀನಿ. ಮಾಮೂಲಿ ಒಂದು ಲೋಟಕ್ಕೆ ಹಾಕಿ ಜಜ್ಜಿದ್ದೀನಿ. ಕರೆಂಟ್ ಇರಲಿಲ್ಲ ಸ್ನೇಹಿತರೆ, ಅದರಿಂದ ಜಜ್ಕೊಂಡಿದ್ದೀನಿ. ನಾನು ನಿಮ್ಗೆ ಹೇಳ್ದಂಗೆ ಇದಕ್ಕೆ ರುಬ್ಬಬೇಕು, ಕರೆಂಟ್ ಬೇಕು ಏನಿಲ್ಲ, ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಅಡುಗೆ ಕಲಿತಿರೋರು ಕಡೆ ಆರಾಮಾಗಿ ಮಾಡ್ಕೋಬೋದು, ಬ್ಯಾಚುಲರ್ಸ್ ಮಾಡ್ಕೋಬೋದು. Easy recipe. ಒಂದು 3 ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಜಜ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ, ಹಸಿ ವಾಸನೆ ಹೋಗಲಿ. ಉರಿ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಇದೆಲ್ಲ ಹಾಕಿದ್ರಿಂದ ಸಿಮ್ಮಲ್ಲಿ ಇಟ್ಕೊಂಡೆ ಹುರಿತಾ ಇದ್ದೀನಿ, ತಳ ಸಿಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕುಕ್ಕರ್ದು. ನಂತರ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ, ಒಂದು ಈರುಳ್ಳಿ, ಒಂದು ಟೊಮೊಟೊ ಇಷ್ಟು ಹಾಕ್ಬಿಟ್ಟು ಮಾಡಿರೋ ರೆಸಿಪಿ ಇದು. 2 ಹಸಿಮೆಣ್ಸಿನ್ಕಾಯಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋದು ಮೆಣಸಿನ್ಕಾಯಿ ಪುಡಿ ಹಾಕ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಿರ್ಬೇಕಾದ್ರೆ ನೋಡಿ, 1 ಟೇಬಲ್ ಸ್ಪೂನು ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ 1.5ರಿಂದ 2 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು 1/4 ಟೇಬಲ್ ಸ್ಪೂನು ಅಂತ ಅಂದ್ಕೊಳ್ಳಿ ಅರಿಶಿನ ಪುಡಿ. ಅರಿಶಿನ ಪುಡಿ ಪ್ರತಿಯೊಂದಕ್ಕೂ ಉಪಯೋಗಿಸಿದ್ರು ಒಳ್ಳೆಯದು. ನಂತರ ಒಂದು 1/4 ಟೇಬಲ್ ಸ್ಪೂನ್ ಜೀರಿಗೆ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಜೀರಿಗೆ ಪುಡಿ ನಾನು ಇದಕ್ಕೆ ಗರಂ ಮಸಾಲ ಕೂಡ ಹಾಕಿಲ್ಲ ಸ್ನೇಹಿತರೆ, ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಗರಂ ಮಸಾಲ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹಾಕಿಲ್ಲ. ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಎಮ್ಮೆಯಾಗಿ ರೆಡಿಯಾಗಿದೆ ನೋಡಿದ್ರ ಇವಾಗ ಇದು. ನಾನು ಇನ್ನೂ ಇದಕ್ಕೆ ಉಪ್ಪು ಹಾಕಿಲ್ಲ ಸ್ನೇಹಿತರೆ. ಉಪ್ಪು ಆಮೇಲೆ ಅಕ್ಕಿ ಹಾಕಿದಾಗ ಹಾಕ್ತೀನಿ ನಾನು. ಇವಾಗ ನೆಕ್ಸ್ಟ್ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಇವಾಗ ಅಕ್ಕಿ ತೊಳೆದಿರೋ ಅಕ್ಕಿ ಹಾಕ್ತಾನೆ. 2 ಲೋಟ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಮಾಮೂಲಿ ಇದು ಸಣ್ಣ ಅಕ್ಕಿ ಬರುತ್ತೆ ನೋಡಿ, ಅದೇ ಹಾಕಿರೋದು. ರಾ ರೈಸ್ ಹಾಕಿದ್ದೀನಿ ನಾನು ಇವಾಗ. ನೋಡಿ, 2 ಲೋಟ ಅಕ್ಕಿ ತೊಳೆದು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈ ಮೂಮೆಂಟಲ್ಲಿ ಉಪ್ಪು ಹಾಕಿದ್ದೀನಿ ನಾನು ಇವಾಗ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. 2 ಲೋಟ ಅಕ್ಕಿ ಹಾಕಿದ್ದೀನಿ ಸ್ನೇಹಿತರೆ. 2 ಲೋಟ ಅಕ್ಕಿ ಹಾಕಿದ್ರೆ 4 ಲೋಟ ನೀರು ಹಾಕಬೇಕು. ನೀವು ಗಮನದಲ್ಲಿ ಇಟ್ಕೊಳ್ಳಿ, 2 ಲೋಟ ಅಕ್ಕಿಗೆ 4 ಲೋಟ ನೀರು, ಅಕ್ಕಿಗೆ ಡಬಲು ನೀರು ಹಾಕಬೇಕಾಗತ್ತೆ.
ನೋಡಿ, ಚೆನ್ನಾಗಿ ಮಿಕ್ಸ್ಕೊಂಡು ನೋಡಿದ್ರೆ ಎಷ್ಟು ಎಮ್ಮೆಯಾಗಿ ರೆಡಿಯಾಗಿದೆ. ಎಷ್ಟು ಬೇಗ ಆಯಿತು ಗೊತ್ತಿಲ್ಲ ಸ್ನೇಹಿತರೆ, 10ರಿಂದ 15 ನಿಮಿಷಕ್ಕೆ ರೆಡಿ ಆಗುತ್ತಿದ್ದು. ನೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ 10ರಿಂದ 15 ನಿಮಿಷ ಸಾಕು. 4 ಲೋಟ ನೀರು ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಫೈನಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಇದ್ರೂ ಕೂಡ ಹಾಕೋಬೋದು. ತುಂಬ ಚೆನ್ನಾಗಾಗಿತ್ತು ನಿಜವಾಗ್ಲೂ. ಅರ್ಜೆಂಟಿಗೆ ಮಾಡಿರೋದು, ಒಂದೊಂದು ತರಕಾರಿಗಳು ಹಾಕಿ ಮಾಡಿರೋದು ಹೇಗಿರುತ್ತೋ ಅಂತ ಅಂದ್ಕೊಂಡಿದ್ದೆ ನಾನು. ಸಕ್ಕತ್ತಾಗಿತ್ತು. ನನ್ನ ಮಗ ಸಕ್ಕತ್ತಾಗಿದೆಮ್ಮ, ಆದರೆ ಮೊಸರು ಬಜ್ಜಿ ಇಲ್ಲ, ಮೊಸರು ಇರಲಿಲ್ಲ, ಅದರಿಂದ ಮೊಸರು ಬಜ್ಜಿ ಇಲ್ಲ ಅಂದ್ಕೊಂಡೆ ತಿಂದ ಅವನು. ನಂತರ ಕುಕ್ಕರ್ ವಿಷಲ್ ಕ್ಲೋಸ್, ಇದು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಕೂಗ್ಸೋಣ ಸಾಕು. 2 ವಿಷಲು, 2 ವಿಷಲ್ ಆಗಿದೆ. ಇವಾಗ ಕೂಲ್ ಆದಮೇಲೆ ನಾನು ಕುಕ್ಕರ್ ಲಿಡ್ ತೆಗೆದು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆಗಿದೆ ಅಂದ್ಬಿಟ್ಟು. ನಿಜವಾಗ್ಲೂ ಸಖತ್ತಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಎಮ್ಮೆಯಾಗಿ ಕಾಣ್ತಾ ಇದೆ ನೋಡಿದ್ರಲ್ವ ನೀವು. ಸೂಪರ್ ಅಡುಗೆ. ಇದ್ರ ಮುಂದೆ ಯಾವ ಬಿರಿಯಾನಿನೂ ಬೇಡ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. ಇದಕ್ಕೆ ಮೊಸರು ಬಜ್ಜಿ ಇದ್ಬಿಟ್ಟಿದ್ರೆ ಸೂಪರ್ ಕಾಂಬಿನೇಷನು, ಅಷ್ಟು ಚೆನ್ನಾಗಿತ್ತು. ಹೇಗಿರುತ್ತಪ್ಪ ಅಂದ್ಕೊಂಡು ನೋಡ್ಬಿಟ್ಟು ನಾನು ಹೇಳೋದ್ನಲ್ಲ, ಓನಾಗಿ ಮಾಡಿರೋದು ರೆಸಿಪಿ ಇದು. ನಾನು ಯಾರ ಹತ್ರನೂ ಕೇಳಿಲ್ಲ, ನೋಡೂ ಇಲ್ಲ, ನಾನೇ ಮಾಡಿದ್ದು. ದಯವಿಟ್ಟು ಈ own recipe, own one pot recipe, ಆಲೂಗಡ್ಡೆ ರೈಸನ್ನು ಅಂದ್ಕೊಳ್ಳಿ, ಕ್ಯಾರೆಟ್ ರೈಸನ್ನು ಅಂದ್ಕೊಳ್ಳಿ. ಈ ವಿಡಿಯೋ ನಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮದೊಂದು ಸಪೋರ್ಟಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಆಲೂಗಡ್ಡೆ ಅಲ್ಲಲ್ಲಿ ಕಾಣ್ತಾ ಇದೆ. ನಾನು ನೆಂಚ್ಕೊಳ್ಳೋಕೆ ಸೌತೆಕಾಯಿ ಕೊಟ್ಟಿದ್ದೆ ಮಗನಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿದ್ರಲ್ವ ಆಲೂಗಡ್ಡೆ. ನೀವು ಹಿಂಗೆ ಮಾಡಬೇಕು, ಚೆನ್ನಾಗಿರುತ್ತೆ. Thank you for watching.